ನಿರ್ಧಾರ ಮಾಡಿದಾಗ ನಮ್ಮ ಊರಾಗ ಚಕಡಿ ಎತ್ತುಗಳು ಜನ ಬಿಟ್ಟು ಬೇರೆ ಏನೂ ಇರಲಿಲ್ಲ, ಏನೂ ಇರಲಿಲ್ಲ, ಟ್ರ್ಯಾಕ್ಟರ್ಗಳು ಕೂಡ ಇರಲಿಲ್ಲಂತೆ. ಅಂತಹ ಒಂದು ಕಾಲದಲ್ಲಿ ಅಪ್ಪ ಆದರೆ ಜನರಲ್ಲಿ ಏನಿತ್ತು ಅಂತಂದ್ರೆ ಅಪ್ಪಾಜಿ ಅವರ ಮೇಲೆ ನಂಬಿಕೆ ಇತ್ತು, ಭಕ್ತಿ ಇತ್ತು. ಭಕ್ತಿ ಬೆಟ್ಟವನ್ನು ಕೂಡ ಪುಡಿ ಮಾಡಿ ಬಿಡ್ತದಂತ. ಅಂತಹ ಭಕ್ತಿ ನಮ್ಮ ಜ ನಮ್ಮ ಊರಿನ ಗ್ರಾಮದ ಜನರಲ್ಲಿ, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಜನರಲ್ಲಿತ್ತು. ಅಂತ ಚಕ್ಕಡಿಯ ಬಂಡಿಗಳಲ್ಲಿ ಕಲ್ಲುಗಳನ್ನು ಹೇರಿಕೊಂಡು ಬಂದು, ಕಡಿಯನ್ನು ಹೇರಿಕೊಂಡು ಬಂದು, ಉಸುಕನ್ನು ಹೇರಿಕೊಂಡು ಬಂದು, ಮನೆಗಳಿಂದ ಬುತ್ತಿಯನ್ನು ಕಟ್ಟಿಕೊಂಡು ಬಂದು ನಮ್ಮ ಹಿರಿಯರು ಈ ಶಿಕ್ಷಣ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಕಟ್ಟಿದರು. ಇವತ್ತು ಆ ಶಿಕ್ಷಣ ಸಂಸ್ಥೆ ಎಷ್ಟು ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ? ನಮ್ಮ ಹಿರಿಯರ ಕಟ್ಟಿ ಬೆಳೆಸಿದ ಶಿಕ್ಷಣ ಯಾಕೆ ಕಟ್ಟಿದ್ರು ಅವರು? ಇದನ್ನು ಕಟ್ಟಿದವ್ರಿಗೆ ಏನಾದರೂ ಲಾಭ ಆಗಿದೆಯಾ? ಅವ್ರು ಏನಾದರೂ ಕಟ್ಟಿ ಇಲ್ಲಿ ಕಲಿತ್ರ? ಅವರ ಪೂರ್ವ ಯೋಚನೆಗಳಿದೆ ಹೆಂಗಿದ್ದು ನೋಡ್ರಿ. ನಮ್ಮ ಹಿರಿಯರು, ನಮ್ಮ ಅಜ್ಜರು, ನಮ್ಮ ಮುತ್ತಜ್ಜಗಳು ಏನಿದ್ರಲ್ಲ, ಅವರ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿ ಅವರ ಮಾರ್ಗದರ್ಶನ ಯಾಕೆ ನಡೆದ್ರು, ಏನಾದರು ಅಂತಂದ್ರೆ, ಅವರಂತೂ ಬಂದು ಸ್ಕೂಲು ಶಾಲಾ ಕಾಲೇಜಿನಲ್ಲಿ ಯಾರೂ ಕಲೀಲಿಲ್ಲ. ಆದರೆ ಮುಂದೆ ನಮ್ಮ ಪೀಳಿಗೆ ಬರ್ತೈತಿ, ನಮ್ಮ ಮಕ್ಕಳು ಬರ್ತಾರ, ನಮ್ಮ ಮೊಮ್ಮಕ್ಕಳು ಬರ್ತಾರ, ನಮ್ಮ ಊರಿನ ಗ್ರಾಮದ ಜನರು ಮಕ್ಕಳು, ಸುತ್ತಮುತ್ತಲಿನ ಗ್ರಾಮದ ಜನರ ಮಕ್ಕಳು ಎಲ್ಲೋ ಬೇರೆ ಧಾರವಾಡ, ದಿಲ್ಲಿ ಹೋಗಿ ಶಾಲಾ ಕಾಲೇಜುಗಳನ್ನ ಕಲಿಯಕ್ಕೆ ಆಗೋದಿಲ್ಲ. ನಮ್ಮ ಊರಿನಲ್ಲಿ ಶಾಲೆ ಇದ್ರೆ, ಕಾಲೇಜ್ ಇದ್ರೆ ಎಲ್ಲ ಕಲಿತಾರ ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡ ಈ ಶಾಲೆಯನ್ನು, ಈ ಕಾಲೇಜನ್ನು ಕಟ್ಟಿದ್ರು. ಅದು ಇವತ್ತು ಪ್ರತಿಫಲವನ್ನು ಕೊಡ್ತಾ ಇದೆ. ಇಡೀ ಭರತ ಖಂಡದಲ್ಲಿ, ಇಡೀ ಭಾರತ ದೇಶದಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಒಬ್ಬ ವಿದ್ಯಾರ್ಥಿ ಎಲ್ ಕೆ ಜಿಯನ್ನು ಬಂದು ಅಡ್ಮಿಷನ್ ಮಾಡಿದ ಅಂತಂತಂದ್ರೆ ಅವನು ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಮುಗಿಸ್ತಾನ, ಅವನ ಮಾಧ್ಯಮಿಕ ಶಿಕ್ಷಣವನ್ನು ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಮುಗಿಸ್ತಾನ, ಅವನ ಪಿ ಯು ಸಿ ಶಿಕ್ಷಣವನ್ನು ವಿಜ್ಞಾನ ವಿಭಾಗದಲ್ಲಿ, ವಾಣಿಜ್ಯ ವಿಭಾಗದಲ್ಲಿ, ಆರ್ಟ್ಸ್ ಕಾಮರ್ಸ್ ವಿಭಾಗದಲ್ಲಿ ಇಲ್ಲೇ ಮುಗಿಸ್ತಾನ. ಇಲ್ಲೇ ಮುಗಿಸಿ ಪೋಸ್ಟ್ ಗ್ರಾಜ್ಯುಯೇಟ್ ಆಗಬೇಕು ಅಂತಂದ್ರೆ ಇಲ್ಲೇ ಹೋಗಿ ಮೆಡಿಕಲ್ ಡಾಕ್ಟರ್ ಹಾಕೋಣ, ಇಲ್ಲೇ ಎಮ್ ಡಿ ಹಾಕೋಣ, ಮತ್ತು ವಾಪಸ್ ಬಂದು ಪಚನ ನಂಗೆ ಇಲ್ಲೇ ನಮ್ಮ ಸೇವೆಯನ್ನು ಮಾಡಕ್ಕೆ ಚಾಲು ಮಾಡ್ತಾರೆ. ಒಬ್ಬ ವಿದ್ಯಾರ್ಥಿ, ಒಬ್ಬ ಬಡ ರೈತನ ಮಗ, ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ ಎಲ್ ಕೆ ಜಿ ಶಿಕ್ಷಣಕ್ಕೆ ಸೇರಿ ತನ್ನ ಅತ್ಯಂತ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತವಾದಂಥ ಎಮ್ ಡಿ ಹುದ್ದೆಯನ್ನು ಮುಗಿಸಿಕೊಂಡು ಹೊರಗೆ ಬಂದು ಸಮಾಜ ಸೇವೆಯನ್ನು ಮಾಡ್ತಾನೆ ಒಂದು ಪುಟ್ಟ ಹಳ್ಳಿಯಲ್ಲಿ ಅಂತಂದ್ರೆ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿ ಅವರಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದನ್ನು ವಿಚಾರ ಮಾಡ್ತೇವೆ. ಸಾಮಾನ್ಯರಿಂದ ಸಾಧ್ಯನಾ? ನಾನು ಯಾಕೆ ಈ ಮಾತನ್ನು ಹೇಳಿದ್ದೀನಿ ಅಂತಂದ್ರೆ, ಅವ್ರು ಯಾಕೆ ನಮ್ಮ ಹಿರಿಯರು ಕಟ್ಟಿ ಬೆಳೆಸಿದ್ದು ನಮಗೆ ಉಪಯೋಗ ಆಗ್ತಿದೆ ಅಂತ ನಾನು ಹೇಳಿದೆ ಅಂತಂದ್ರೆ, ಇವತ್ತು ನಾವು ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಏನು ಮಾಡಬೇಕು ಹಳೆಯ ವಿದ್ಯಾರ್ಥಿಗಳು? ನಾವು ಆಗಲೇ ನಮ್ಮ ಹಿರಿಯರು ಸಹೋದರರು ನಾವು ಹೊರಗಡೆ ಮಾತಾಡ್ಕೊಂತ ನಿಂತಿದ್ವಿ. ಹಾಗೆ ಒಂದು ಸಣ್ಣ ವಿಚಾರ ಬಂತ, ಈಗೇನು ನಾವು ನಾವು ಮಾಡಕ್ಕಂತೇಳಿ ನಿಂತಿದ್ದೀವಲ್ಲ, ನಾವು ಮಾಡಕ್ಕಂದ್ರೆ ನಾವಲ್ಲ, ನಮ್ಮ ಹಿಂದೆ ನಾವು ನಿಮಿತ್ತ ಮಾತ್ರ, ಎಲ್ಲ ಹಿಂದೆ ದೈವಿಕ ಶಕ್ತಿ ಇರ್ತೈತಿ, ಮಾಡಿಸ್ತತಿ. ಸಂಕಲ್ಪವನ್ನು ಮಾತ್ರ ಮಾಡಬೇಕು ಅಂತ ಇಲ್ಲಿ ಈ ಭೂಮಿಯಲ್ಲಿ ಸಂಕಲ್ಪವನ್ನು ಮಾತ್ರ ನೀವು ಮಾಡಿ ಕೆಲಸ ತನ್ನಿಂದ ತಾನೇ ಆಕತಿ ಅಂತೇಳಿ ಮಹಾತ್ಮರ ಮಾತಿದೆ ಅಂತೆ. ಅದು ಹಾಗೆ ನಡ್ಕೊಂತ ಬಂದತೆ. ನಾವು ನಮ್ಮ ಹಳೆಯ ವಿದ್ಯಾರ್ಥಿಗಳು ಸೇರಿ ನಮ್ಮ ಗಂಗಾನಗರ ಸರ್ ಎಲ್ಲ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಒಂದು ಮಾತನ್ನು ಕೊಟ್ಟರು. ಏನಂತೇಳಿ, ಅಪರ ನಾವು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಬಂದತಿ ಮತ್ತು ಅವತ್ತ ಆ ವರ್ಷ ಆಧ್ಯಾತ್ಮಿಕ ವೇದಾಂತ ಪರಿಷತ್ತು ನಡೀತೈತಿ ಮತ್ತು ಭಾರತೀಯ ಅಪ್ಪಾಜಿ ಅವರ ಹುಟ್ಟುಹಬ್ಬನೂ ಐತಿ. ಆರ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಾತ್ರ ನಾವೆಲ್ಲ ನಾವು ಹಳೆಯ ವಿದ್ಯಾರ್ಥಿಗಳು ಸೇರಿ ಮಾಡ್ತೀವಿ. ನಾವು ಒಂದು ಕಟ್ಟಡವನ್ನು ನಾವು ನಮ್ಮ ಹಳೆಯ ವಿದ್ಯಾರ್ಥಿಗಳ ಪರವಾಗಿ ನಾವು ಕಟ್ಟಿಸ್ಕೊಡ್ತೀವಿ ಅಂತ ಸರ್ ಮಾತಾಡಿದರು. ಅದು ನಮಗೆ ಯೋಗ್ಯನೂ ಅನಿಸ್ತು. ಒಂದು C B S C school ಕಟ್ಟಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಮಾತಾಡ್ಕೊಂಡು ಮಾತಾಡಿದ್ದೀವಿ. ಇದನ್ನು ನಾವಾಗೆ ಕೇಳಿ ತಿಳ್ ಬೇಡಿಕೊಂಡದ್ದು ನಾ ಹೇಳ್ತಿದ್ದೀನಿ ನಿಮಗೆ. ಇದನ್ನು ನಾವಾಗೆ ಅಪ್ಪಾಜಿಯವ್ರ ಹತ್ರ ಹೋಗಿ ಅಪ್ಪ ನಮಗೊಂದು ಅವಕಾಶವನ್ನು ಕೊಡಿ, ನಾವಾಗ ಕಟ್ಟಿಸ್ಕೊಟ್ಟು ಕೇಳಿದ್ದು. ಯಾಕಂತಂದ್ರೆ ಈಗಾಗಲೇ ಅವರು ನೂರಾರು ಬಿಲ್ಡಿಂಗನ್ನು ಕಟ್ಟಿಸ್ಬಿಟ್ಟಾರ. ಈಗ ನಾವು ಕೊಡ್ತಿರೋ ಬಿಲ್ಡಿಂಗ್ ಇರ್ಬೋದು, ನಮ್ಮ ಪಕ್ಕದ ಪ್ರಸಾದ ನಿಲಯ ಇರ್ಬೋದು, ಆ ಕಡೆ ಪ್ರಸಾದ ನಿಲಯ ಇರ್ಬೋದು, ನಮ್ಮ ಸಭಾಭವನ ಇರ್ಬೋದು, high school, college, K L E building. ಮನಸ್ಸು ಮಾಡಿದ್ರೆ ಅಪ್ಪಾಜಿಯವರು ಅಲ್ಲಿ ಒಂದು C B S C building ಕಟ್ಟುಂಡ್ರು ನಾವು ಅಂತ ಹೇಳಿ ಅಲ್ಲಿ ಕುಂತು ಬಿಟ್ರು ಅಂತಂದ್ರೆ ಬಿಲ್ಡಿಂಗ್ ಆಗಿ ಬಿಡ್ತಿರ್ತದ. ಅಂಥ ಮಹಾತ್ಮರ ಸಂಕಲ್ಪ ಇದೆ ಅವ್ರದ್ದು. ಆದ್ರೆ ನಾವು ಎಲ್ಲರೂ ನಮ್ಮ ಹಳೆಯ ವಿದ್ಯಾರ್ಥಿಗಳು ನಾವೆಲ್ಲ ಒಂದಷ್ಟು ಜನ ಹೋಗಿ ಅಪ್ಪಾಜಿ ನಮಗಿದೊಂದು ಅವಕಾಶವನ್ನು ನೀವು ಕೊಡಬೇಕು, ಈ ಶಿಕ್ಷಣ ಸಂಸ್ಥೆಯ ಋಣವನ್ನು ತೀರ್ಸಕ್ಕೆ ನಮಗೊಂದು ಸಣ್ಣ ಅವಕಾಶ ಇದನ್ನು ನೀವು ನಮಗೆ ಕೊಡಬೇಕು ಅಂಥೇಳಿ ನಾವು ಹೋಗಿ ಅವ್ರ ಹತ್ರ ಬೇಡ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ನಾವೆಲ್ಲರೂ ಓದಿ ಗಟ್ಟಿ ನೆಲೆಗೊಂಡು ಮೇಲೆತ್ತರಕ್ಕೆ ಬೆಳೆದು ನಿಂತಿದ್ದೀವಿ. ಒಬ್ಬ ಅಧಿಕಾರಿನೇ ಇರಬಹುದು, ವ್ಯಾಪಾರ ಕ್ಷೇತ್ರವೇ ಇರಬಹುದು, ಮತ್ತೊಂದು ಯಾವುದೋ ಕ್ಷೇತ್ರದಲ್ಲಿನೇ ನೀವು ಸಾಧನೆಯನ್ನು ಮಾಡಿರ್ಬೋದು, ಅತ್ಯಂತ ಪ್ರಗತಿಪರ ರೈತರನ್ನೇ ಆಗಿರಬಹುದು. ನಮ್ಮ ಮಠ ಹೆಂಗಂತಂದ್ರೆ ಇದು ಆಧ್ಯಾತ್ಮಿಕದ ಆಧ್ಯಾತ್ಮದ ಮೂಲಕವಾಗಿ ದೈವಿಕ ಸಾಕ್ಷಾತ್ಕಾರವನ್ನು ಮಾಡಿಸ್ತತಿ, ಶಿಕ್ಷಣದ ಮೂಲಕವಾಗಿ ಶೈಕ್ಷಣಿಕ ಸಾಕ್ಷಾತ್ಕಾರವನ್ನು ನಮ್ಮ ಶ್ರೀಮಠ ಮಾಡಿಸ್ತತಿ. ಈ ರೈತರದು ನಾವೇನ ಅನ್ನುವಂಥ ಅವಶ್ಯಕತೆ ಯಾಕಂತಂದ್ರೆ ನಾನು ಒಂದ್ಸಲ ಅಜ್ಜವ್ರಿಗೆ ಭೇಟಿಯಾಗಕ್ಕೆ ಹೋಗಿದ್ದೆ.
ಹೋಗಿ ನಮಸ್ಕಾರ ಮಾಡಿ ನಿಂತ್ಕೊಂಡು ಎಲ್ಲಿ ಪೋಸ್ಟಿಂಗ್ ಅನ್ನು ಮಾತಾಡ್ಸಿದ್ರು. ಯಾರ್ದೋ ಒಬ್ಬರದ್ದು ಫೋನ್ ಬಂತ. ಫೋನ್ ಒಳಗಡೆ ಅಜ್ಜ ನನಗನ್ಸಿದ ಮಟ್ಟಿಗೆ ಶಿವಕುಮಾರ್ ಅಜ್ಜ ಅವ್ರದ್ದು ಇರ್ಬೇಕು, ನಮ್ಮ ಬೀದರ್ ಅವ್ರು. ಅಪ್ಪ ಅವ್ರ ಜೋಡಿ ಮಾತಾಡ್ತಾ ಇದ್ರು. ಏನೋ ಒಂದು ಅತ್ಯಂತ ಮಹತ್ವದ ವಿಚಾರ ಏನೋ ಮಾತಾಡ್ತಾ ಇದ್ರು ಅವರು. ಬಹಳ ವೈದಾಂತಿಕವಾಗಿ ಮಾತಾಡ್ತಾ ಇದ್ರು. ಆಗಿಂದಾಗ ಅದು ಅನ್ಯಕ್ಷೇತ್ರೆ ಕಥಂ ಪಾಪಂ ಪುಣ್ಯಕ್ಷೇತ್ರೆ ವಿನಶ್ಯತಿ, ಪುಣ್ಯಕ್ಷೇತ್ರೆ ಕಥಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅನ್ನುವಂಥ ಶ್ಲೋಕವನ್ನು ನಾನು ಅಜ್ಜವರಲ್ಲಿ ಫೋನ್ಯಾಗ ಮಾತಾಡುವಾಗ ಕೇಳಿ ತಿಳ್ಕೊಂಡೆ ನಾನು. ಇಂಥ ಒಂದು ಆಧ್ಯಾತ್ಮಿಕವಾಗಿ ಅಜ್ಜವ್ರು ಮಾತಾಡ್ತಿರ್ಬೇಕಾದ್ರೆ ಫೋನ್ ಇಡಗೊಡ್ದನ ನಮ್ಮ ಊರನವ್ರು ಒಬ್ಬರು ರೈತರು ಬಂದ್ರ, ಮಠದಾಗ ಕೆಲಸ ಮಾಡಂತವ್ರು, ಯಪ್ಪ ಗೊಂಜಾಳ ಇದು ಬಂದತಿ, ಇದಕ್ಕೆ ಏನು ಇದನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಜ್ಜವ್ರು ಬಡ ಬಡ ಇದನ್ನ ಇತ್ತು ನೋಡು, ಹೋದ ವರ್ಷ ಇದನ್ನ ಈ ಸುಪುತ್ರ ಇದನ್ನ ಮಾಡಿದ್ದು ನೋಡ, ನೀ ಈ ಸಲ ಇದನ್ನ ಮಾಡೋದಕ್ಕೆ ಇಷ್ಟು ನೀರು ಹಾಕಿದ್ದಂತ ನೋಡು ಹೋದ ವರ್ಷ, ಈಗ ಈಗ ಇಷ್ಟು ಇದನ್ನ ಮಾಡ ಅಂದ್ರೆ ಅವರ ಒಬ್ಬ ಸಂತ, ಒಬ್ಬ ಪರಮಾತ್ಮ ಎಷ್ಟರ ಮಟ್ಟಿಗೆ ಇರ್ತಾನೋ ಅಂತಂದ್ರೆ ಈ ಭಾರತೀಯ ಸಂಸ್ಕೃತಿ ಅತ್ಯಂತ ಉನ್ನತ ಆಧ್ಯಾತ್ಮಿಕ ಶಿಖರದಲ್ಲಿದ್ದಂಥ ಒಬ್ಬ ಸಾಧು, ಒಬ್ಬ ಪರಮಾತ್ಮ ಸಡನ್ ಆಗಿ ನಮ್ಮ ಹಳ್ಳಿಯ ರೈತನ ಜೊತೆ ಮಾತಾಡ್ತಾನ, ಹಳ್ಳಿ ಭೂಮಿಯ ತಾಯಿಯ ಸೇವೆ ಬಗ್ಗೆ ಮಾತಾಡ್ತಾನ ಅಂತಂದ್ರೆ ಆ ಉನ್ನತ ಮಟ್ಟದ ಬೆಳಿತಿರ್ಬೇಕು ಅಂತಂದ್ರೆ ಅಜ್ಜ ಅವ್ರು ಅವತ್ತನ ನನಗೆ ಹೇಳಿದ್ರ, ಯಾಕೆ ನೋಡು, ಯಾವುದೇ ವಿದ್ಯೆಯಲ್ಲೋ ಆಧ್ಯಾತ್ಮನೂ ಅಷ್ಟೇ, ರೈತಕೇನೂ ಅಷ್ಟೇ, ಎಲ್ಲನೂ ನಾವು ತಿಳ್ಕೊಬೇಕು. ನೀ ಎಷ್ಟು ಎತ್ತರಕ್ಕೆ ಹೋದ್ರೂ ನಿನ್ನ ಬೇರು ನೆಲದೊಳಗಡೆ ಇರಬೇಕು. ಗಿಡ ಎಷ್ಟೇ ಎತ್ತರಕ್ಕೆ ಬೆಳೀಲಿ, ಬೇರು ಮಾತ್ರ ನೆಲದಾಗ ಎಷ್ಟು ಗಟ್ಟಿ ಇರ್ತಾವಲ್ಲ ಅಷ್ಟು ದಿನ ಗಿಡ ಭಾಳ ನಿಂದಿರ್ತತಿ. ಮ್ಯಾಲ ಎತ್ತರಕ್ಕೆ ಬೆಳೀತು, ಬೇರೆ ಗಟ್ಟಿ ಇರಲಿಲ್ಲ ಅಂತಂದ್ರೆ ಒಂದು ಸಣ್ಣ ಗಾಳಿ ಬೀಸ್ಕೊಡ್ದು ಗಿಡ ಏನಾಕತ್ತೆ, ಕಿತ್ಕೊಂಡು ಹೋಗ್ಬಿಡ್ತೈತೆ. ಅದಕ್ಕೆ ಈ ಮಣ್ಣಿನ ಸತ್ವವನ್ನು ಬಿಡಬೇಡ್ರಿ. ಅದಕ್ಕೋಸ್ಕರವಾಗಿ ಅದಿಂದಾಗ ನಮಗೆ ಹೇಳ್ದಂಗೆ ನಾವೇನು ಈ ಕಲ್ತವಲ್ಲ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಬೇರುಗಳನ್ನ, ಈ ಬೇರುಗಳನ್ನು ಗಟ್ಟಿಗೊಳಿಸ್ಕೊಳ್ಳೋಣ ಅಂತ ಹೇಳಿ ಕೆಲಸ ನಾನು ನಿಮ್ಮೆಲ್ಲರಲ್ಲೂ ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ನಾನು ಏನು ಮಾತಾಡ್ಬೇಕಪ್ಪ, ನಾಳೆ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಿದಾರು ಏನಂತ ಹೇಳಿ ಕೆಲಸ ಅಂದಾಗ, ನಾನು ಭದ್ರನವ್ರು ಅಂತೇಳಿ ನಮ್ಮ ಇನ್ಸ್ಪೆಕ್ಟರ್ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು ಈಗ ನಮ್ಮಲ್ಲಿ ಹುಬ್ಬಳ್ಳಿನಲ್ಲಿ ಹುಬ್ಬಳ್ಳಿ ಸಿಟಿ ಇನ್ಸ್ಪೆಕ್ಟರಾಗಿ ಕೆಲಸ ಮಾಡ್ತಿದ್ದಾರೆ. ನಾವು ನಮ್ಮ ಸಹೋದರ ಶಿವಾನಂದ ಅವರು ಮತ್ತು ಇಲ್ಲಿ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ಓದಿರುವಂಥ ರಾಜು ಎಂ ಸಾಹೇಬರು, I P S Hubballi Dharwad D C P ಎಲ್ಲರೂ ಅಲ್ಲೇ ಕೆಲಸ ಮಾಡ್ತಿದ್ವಿ. ನಾನು ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಅಪ್ಪ ಕುಂತಿದ್ದ, ಏನು ಏನೈತಿ, ಏನು ಮಠದಾಗ ಏನು ಪ್ರೋಗ್ರಾಮ್ ಮಾಡತ್ತೀರಿ ಏನು ಅಂತ ಕೇಳಿದೆ. ಹಿಂಗೆ ಹಿಂಗೆ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಐತಿ, ಈ ರೀತಿ ಹಿಂಗೆ ಮಾಡತ್ತವು, ನೀನು ಅಲ್ಲೇ ದುಡ್ದಿಯಲ್ಲ ಅಂತ ನಾನು ಹಂಗೆ ಮಾತಾಡಿದೆ. ಒಂದು ಮಾತಂದ್ರೆ ನಮ್ಮಪ್ಪ, ನನಗೆ ಆರು ಸಾವಿರ ರೂಪಾಯಿ ಪಗಾರ ಇತ್ತ. ಅಟ್ಟೂರು ಮಕ್ಕಳನ್ನ, ಆರು ಮಂದಿ ಮಕ್ಕಳನ್ನ ಚೆನ್ನಾಗಿ ಶಾಲೆ ಕಲಿಸಿ ಟೀಚರ್ನ ಮಾಡಿ ನಿಮ್ಮನ್ನಿಬ್ಬರನ್ನು ಓದಿಸಿ ಉನ್ನತ ಇದನ್ನು ಮಾಡ್ಬೇಕಂತಂದ್ರೆ ಎಲ್ಲರೂ ಹಂಗೆ ತಿಳ್ಕೊತಾರೆ, ಸಂಗಪ್ಪ ದುಡ್ದಾನು ಅಂತೇಳಿ ಕೇಳ್ದೆ. ಬಟ್ ನಿಜವಾಗ್ಲೂ ಇವತ್ತು ನಿನಗೆ ಒಂದು ಮಾತು ಹೇಳ್ತಾನು, ನಿಮ್ಮ ಸಂಬಂಧ ನಾ ದುಡ್ದಿಲ್ಲ, ನಿಮ್ಮ ಸಂಬಂಧ ಶಿವಾನಂದ ಭಾರತಿ ಅದು ದುಡ್ದಾನ ಅಂತ ಹೇಳಿ.
ಆರು ಸಾವಿರ ರೂಪಾಯಿದಾಗ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ. ನಾವು ನಮ್ಮ ಒಬ್ಬಂದ ಕಥೆಯಲ್ಲಿ ನಮ್ಮ ಅಪ್ಪ ಹೇಳ್ದ, ನಮ್ಮ ಊರಾಗ ಭಾಳ ಜನ ಸಂಗಪ್ಪಗಳದಾರ. ಯಾಕಂದ್ರೆ ನನಗೆ ನಮಗೆ ಗೊತ್ತಿದೆ, ನಮ್ಮ ಎದುರುಗಡೆ ನಮ್ಮ ಎದುರುಗಡೆ ನಮ್ಮ ಮಾವ ಇದ್ದ ಹೊಸೂರ್ ಸರ್, ನಿಮ್ಗೆ ಗೊತ್ತಿದೆಯಲ್ಲ, ಅವರಪ್ಪ ನಾನು ಇಲ್ಲೇ ಮಠದೊಳಗಡೆನ ಸೇವಾಕ್ ದುಡ್ಯಾಕ ಬರೋರು. ಅವರು ಇವಾಗ ಇಬ್ಬರು ಮಕ್ಕಳು ಉನ್ನತ ಕ್ಷೇತ್ರದೊಳಗಡೆ ಇದಾರೆ. ಅದಕ್ಕೆ ನಮ್ಮ ಅಪ್ಪ ಹೇಳಿದ ಸತ್ಯ ಅನ್ನಿಸ್ತು ನನಗೆ. ನಮ್ಮ ಊರಲ್ಲಿ ಇರುವಂಥ ನಾವೇನು ಇವತ್ತು ನಮ್ಮ ಊರಾಗ ಯಾರೇ ಇರ್ಬೋದ, ನಾವು ನಮ್ಮ ನಾವು ದುಡ್ದಿದ್ದೀವಿ, ನಾವು ನಾವು ನಮ್ಮ ಅಪ್ಪ ದುಡ್ದದಕ್ಕೆ ನಾವು ಇವತ್ತು ಮ್ಯಾಲೆ ಬಂದೀವಿ ಅಂತಂದ್ರೆ ನಿಜವಾಗ್ಲೂ ಅಲ್ಲ, ನಮ್ಮ ಅಪ್ಪ ಹೇಳಿದ ಕರೆ ಅನ್ನಿಸ್ತು ನನಗೆ. ನಮ್ಮ ನಮ್ಮ ಇಂಚಲ ಊರ ಇರ್ಬೋದು, ನಾವು ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳು ನಾವು ಏನು ಕಲಿತು ಉನ್ನತ ಶೇ ಉನ್ನತ ಮಟ್ಟಕ್ಕೆ ಏನು ಹೋಗಿದ್ದೀವಲ್ಲ, ನಮಗೋಸ್ಕರ ನಮ್ಮಪ್ಪ ಹೇಳ್ದಂಗೆ ಶಿವಾನಂದ ಭಾರತಿ ಅಜ್ಜ ದುಡ್ದ ನಾನು ಸರಿಪಾ ಅಂತ ಅನಿಸ್ತು ನನಗೆ. ಯಾಕಂದ್ರೆ ಆರು ಸಾವಿರ ರೂಪಾಯಿ ಪಗಾರದಾಗ ಆರು ಮಂದಿ ಅಟ್ಟು ಐದು ಮಂದಿ ಮಕ್ಕಳನ್ನ ಓದಿಸಿ ಒಂದು ಗುರಿ ಮುಟ್ಸೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಅದಕ್ಕೋಸ್ಕರವಾಗಿ ನಮ್ಮಪ್ಪ ಒಂದು ಮಾತಂದ, ನಿಮ್ಮ ಸಂಬಂಧ ನಾ ದುಡ್ದಲ್ಲ, ನಮ್ಮ ಊರಿನ ಸಂಬಂಧ ಆಯ್ತು, ನಮ್ಮ ಸುತ್ತಮುತ್ತಲಿನ ಗ್ರಾಮದ ಸಂಬಂಧ ಆಯಿತು, ಇಲ್ಲಿ ದುಡ್ದಂತ ಯಾರಪ್ಪ ನಿಜವಾಗ್ಲೂ ಅಂತಂದ್ರೆ ಆ ಪರಮಾತ್ಮ ಶ್ರೀ ಶಿವಾನಂದ ಭಾರತಿ ಅಜ್ಜ ಅವರು. ಅದಕ್ಕೋಸ್ಕರವಾಗಿ ಏನಾರ ಮಾಡ್ಬೇಕಂತಿತ್ತು ಅಂತಂದ್ರೆ ನಿಮ್ಮ ಶಿಕ್ಷಣ ಸಂಸ್ಥೆಗೆ ಮಾಡ್ರಿ, ಅಜ್ಜ ಅವ್ರಿಗೆ ಮಾಡ್ರಿ, ಏನು ಬಿಲ್ಡಿಂಗ್ ಕಟ್ಟಬೇಕಂತೇಳಿ ಏನು ಅನ್ನತ್ತಿಲ್ಲ. ಅದಕ್ಕೋಸ್ಕರವಾಗಿ ನಾನು ಹಂಗೆ ಒಂದ್ಸಲ ಹಿಂದಿನ ಫಂಕ್ಷನ್ ಇದ್ದಾಗ ಹೇಳಿದೆ, ನಾವು ಏನನ್ನು ಕೊಟ್ಟರು ನಮ್ಮ ಸರ್ವಸ್ವವನ್ನು ಕೊಟ್ಟರು ಕಡಿಮೆ ಅಂತೇಳಿ. ನಮ್ಮ ಅಪ್ಪ ನನ್ನ ಕೈಗೆ ಒಂದು ಚೆಕ್ ಬರೆದು ಕೊಟ್ಟ, ಇದನ್ನು ತೊಗೊಂಡೋಗಿ ಅಜ್ಜ ಅವ್ರಿಗೆ ಕೊಡು, ನಾನು ದುಡ್ದಲ್ಲಿ ನಿಜವಾಗ್ಲೂ ಅಮ್ಮ ದುಡ್ದಾನು, ಅವರಿಗೆ ಸಲ್ಲಬೇಕು ಇದೆಲ್ಲ. ಒಂದು ಶಾಲೆ ಕಟ್ಟತ್ತಾರೋ ಅಂತಂದ್ರೆ ಮತ್ತೆ ನಿನ್ನಂಥ ನೂರಾರು ವಿದ್ಯಾರ್ಥಿಗಳು, ಮತ್ತೆ ನೂರಾರು ಸಂಗಪ್ಪನ ಮಕ್ಕಳ ಈ ಶಿಕ್ಷಣ ಸಂಸ್ಥೆಯಲ್ಲಿ ಓದಿ ಮತ್ತು ಅವ್ರಿಗೂ ಒಂದು ಉನ್ನತ ಮಟ್ಟದ ಹೋಗಾಕ ಅನುಕೂಲ ಆಕತಿ. C B S C English medium school ಯಾವಾಗೂ ನಮ್ಮ ಊರಾಗ ಆಗಬೇಕು. ಈಗ ಸಂಕಲ್ಪ ಆಗೈತೆ ಅಂದ್ರೆ ಆಗೇ ಬರ್ತೈತೆ ಅದು ಅಂತೇಳಿ ಕೆಲಸ ನಮ್ಮಪ್ಪ ಇವತ್ತು ಅಜ್ಜ ಅವ್ರಿಗೆ ಕೊಡಾಕ ಐದು ಲಕ್ಷ ರೂಪಾಯಿ ಚೆಕ್ಕನ್ನು ಬರ್ದು ಕೊಟ್ಟ. ಅದಕ್ಕೋಸ್ಕರವಾಗಿ ನಾನು ನನ್ನ ಕುಟುಂಬ ಆಗಿರ್ಬೋದು, ನಮ್ಮ ಊರಾಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ಗ್ರಾಮ ಆಗಿರ್ಬೋದು, ಎಲ್ಲರೂ ಈ ಶಿಕ್ಷಣ ಸಂಸ್ಥೆಗೆ, ಈ ಕ್ಷೇತ್ರಕ್ಕೆ ಚಿರಋಣಿ ಆಗಿದ್ದೀವಿ ಅಂತ ಹೇಳ್ತಾ, ಏನು ಮಾಡಿದ್ರು ತಪ್ಪಲ್ಲ, ನಾವು ಏನು ಬೇರೆ ಮಾಡತ್ತಿಲ್ಲ. ನಾನು ಅಪ್ಪಗಿನ ಕೇಳ, ಏನು ಹಿಂಗೆ ಮಾಡ್ರಿ, ನಾವು ನೀ ಮಠಕ್ಕೆ ಎಷ್ಟು ಕೊಡ್ತೀಯಲ್ಲ ಅದು ಮಠಕ್ಕೆ ಕೊಟ್ಟಂಗಲ್ಲ, ನೀ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ಅದು ಯಾವುದೋ ರೂಪದಲ್ಲಿ ವಾಪಸ್ ನಿನಗೆ ಬರ್ತದೆ. ಶಿಕ್ಷಣ ಆಗಿರ್ಬೋದು, ಮತ್ತೇನೋ ಆಧ್ಯಾತ್ಮಿಕದಿಂದ ಆಗಿರ್ಬೋದು. ಆ ಭಾರತೀಯಪ್ಪ ನೀ ಎಷ್ಟು ಕೊಡ್ತೀಯಲ್ಲ ಅದರ ಡಬಲ್ ನಿನಗೆ ಅದನ್ನು ತಿರುಗಿಸಿ ಕೊಡ್ತಾನೋ. ನೀ ಯಾವುದೋ ಎಸ್ ಬಿ ಐ ಬ್ಯಾಂಕ್ನಾಗ ಐತಿ ಅಂತಂದ್ರೆ ಎಷ್ಟೋ ಒಂದು ಸಮಥಿಂಗ್ ಬರ್ಬೋದ, ಯಾವುದಾದ್ರೂ ಬೇಕಾದ ಬ್ಯಾಂಕ್ನಾಗ ಇಟ್ಟ ಸಮಥಿಂಗ್ ಬರ್ಬೋದು. ಆದ್ರೆ ಮಠಕ್ಕೆ ಕೊಟ್ಟಿ ಅಂತಂದ್ರೆ ನಿಂಗೆ ಅದರ ಹತ್ತು ಪಟ್ಟು ವಾಪಸ್ ಬರ್ತೈತಿ. ಇದು ನನಗೂ ಅನುಭವ ಐತಿ. ನೀ ಏನು ಕೊಡೋದೈತಿ, ಕಾಯ ವಾಚ ಮನಸ ಮಠಕ್ಕೆ ನಾ ಇರು ಮಠನೂ ದುಡ್ದನು, ನೀವು ಇರು ಮಠ ದುಡಿನ ಅಂತೇಳಿ ನಮ್ಮಪ್ಪ ಹೇಳ್ದಾನ. ಆ ಮಾತಿನ ಪ್ರಕಾರವಾಗಿ ನಾವು ಇನ್ನೂ ನಾವು ಇರುವವರೆಗೂ ಶ್ರೀ ಮಠಕ್ಕಾಗಿ ದುಡಿತೀವಿ ಅಂತ ಶ್ರೀ ಅಪ್ಪಾಜಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಆ ಅಜ್ಜ ಅವರಿಗೆ ನನ್ನ ಮಗ ಮೌರ್ಯ ಬಂದಾನ, ನಮ್ಮಪ್ಪ.